ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇವತ್ತು ಬೆಳಗ್ಗೆನೇ ವಿಡಿಯೋನ ಶುರು ಮಾಡಿರುವಂಥದ್ದು. ಬೆಳಗ್ಗೆನೇ ದಿಶು ಕಾಲೇಜ್ಗೆ ಹೊರಟಾಯಿತು. ಅವ್ನು ಮ್ಯಾಕ್ಸಿಮಮ್ ಇವಾಗ 6ರಿಂದ 6:30 ಒಳಗೆ ಹೊರಡುವಂಥದ್ದು. ಅವ್ನು ಹೋದ್ಮೇಲೆ ಸ್ವಲ್ಪ ಹೊತ್ತು ಮನೆ ಮುಂದೆ ಎಲ್ಲ ಏನು ಗುಡಿಸಿ ಒರ್ಸೋಕ್ಕೆ ಹೋಗಲ್ಲ, ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಹೋಗ್ಬಿಟ್ಟು ಟೀ ಏನಾದರೂ ಕುಡ್ಕೊಂಡು ಬಂದು, ಯಾಕಂದ್ರೆ ನಾನು ಬೆಳಗ್ಗೆ 5 o'clockಗೆ ಎದ್ದಿರ್ತೀನಲ್ವ, ಎದ್ದಿರೋದ್ರಿಂದ ಸ್ವಲ್ಪ ಟೀ ಏನಾದರೂ ಕುಡ್ಕೊಂಡು ಬಂದು ಮತ್ತೆ ಇಲ್ಲಿ ತೊಳ್ಕೊಂಡು ರಂಗೋಲಿ ಹಾಕ್ಕೊಳ್ಳುವಂಥದ್ದು. ಯಾಕಂದರೆ ಯಾರಾದರೂ ಅಷ್ಟೇ ಮನೆಯಿಂದ ಆಚೆ ಹೊರಡಿದ ತಕ್ಷಣ ನಾವು ತೊಳೆದು ರಂಗೋಲಿ ಎಲ್ಲ ಹಾಕೋಕ್ಕಾಗೋದಿಲ್ಲ. ಅವ್ನು ಹೋಗೋಕೆ ಮುಂಚೆ ಮಾಡೋಕ್ಕೂ ಆಗೋದಿಲ್ಲ, ತುಂಬ ಕತ್ಲಿರುತ್ತೆ ಬೆಳಗ್ಗೆ ನಾನು ಎದ್ದಾಗ. ಮತ್ತು ಟಿಫನ್ ಮಾಡಿಕೊಂಡು ಅದು ಪ್ಯಾಕ್ ಮಾಡ್ಕೊಂಡು ಅವನ್ನ ರೆಡಿ ಮಾಡ್ಕೊಂಡು ಅವನಿಗೆ ರೆಡಿ ಮಾಡಿಕೊಟ್ಟು ಕಳಿಸೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಒಂದು 6:30 ಆ ರೀತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅವನು ಹೊರಟ ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ಆಮೇಲೆ ನಾನು ರಂಗೋಲಿ ಎಲ್ಲ ಹಾಕ್ಕೊಳ್ಳುವಂಥದ್ದು. ಇವತ್ತು ಸಹ ಒಂದು ಚಿಕ್ಕದಾಗಿರೋ ಪುಟ್ಟದಾಗಿರೋ ಒಂದು ರಂಗೋಲಿನ ಸಹ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ರಂಗೋಲಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮುಂಚೆಯಿಂದ ಇದು ರೊಟೀನ್ ಮಾಡಬೇಕು ಅಂತ ತುಂಬ ಆಸೆ, ಬಟ್ ಆಗೋದಿಲ್ಲ, ಟೈಮಿಂಗ್ ಸೆಟ್ ಆಗ್ತಾಯಿಲ್ಲ. ಇವಾಗ ಹೇಗಿದ್ರು ಬೇಗ ಎದ್ದೇಳ್ತೀನಿ ಅಂತ ನನಗೆ ಫ್ರೀ ಇದ್ದಾಗೆಲ್ಲ ಒಂದೊಂದು ರಂಗೋಲಿನ ಹಾಕ್ಕೋತಾ ಇರ್ತೀನಿ. ಇನ್ನು ಮಳೆಗಾಲ ಬೇರೆ ಶುರು ಆಗೋಯ್ತು, ಇವಾಗ ನಾವು ಹಾಕಿದ್ರು ಸಹ ಇರೋದಿಲ್ಲ. ಬಟ್ ನಾನಿದು ವೀಡಿಯೋ ಎಲ್ಲ ಮಾಡಿದಾಗ ಸ್ವಲ್ಪ ಬಿಸಿಲು ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಇವತ್ತು ವೀಡಿಯೋನ ಸಹ ತುಂಬ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋದಲ್ಲಿ ಸಹ ಸ್ವಲ್ಪ ಕೆಲವೊಂದು ಆವತ್ತಿನ ದಿನ ಹೇಗಿತ್ತು ಏನು ಅನ್ನೋದನ್ನ ಸಹ ಇಲ್ಲಿ ಶೇರ್ ಮಾಡ್ಕೋತಾ ಇರ್ತೀನಿ. ಅಮ್ಮ ಅವ್ರು ಬಂದಿದ್ದಾಗಿನ ವೀಡಿಯೋ ಇದು. ಆದರೆ ನಾನು ಊರಿಗೆ ಹೋಗಿ ಬಂದಾಗ ಅಮ್ಮ ನನಗೆ ಕರ್ಕೊಂಡು ಬಂದಿದ್ದ ಜೊತೆಯಲ್ಲಿ ನಾನು ಆವಾಗಿಂದ ವೀಡಿಯೋ ಮಾಡ್ಕೊಂಡಿರುವಂಥದ್ದು. ಬೆಳಗ್ಗೆನೇ ನಾನು ಟಿಫನ್ಗೆ ಇಡ್ಲಿ ಮಾಡಿದ್ದೆ, ಇಡ್ಲಿ ಚಟ್ನಿ ಮಾಡಿಕ್ಕಿದ್ದೀನಿ. ಚಟ್ನಿ ಸಹ ಅಷ್ಟೇ ಮಾಡಿಬಿಟ್ಟು ನೋಡ್ಬೋದು, ತಣ್ಣೀರಲ್ಲಿ ಹಾಕಿ ಇಕ್ಕಿದ್ದೀನಿ. ನಾನು ತಣ್ಣೀರು ಪ್ಲೇಟ್ ಒಂದು ಹಾಕ್ಬಿಟ್ಟು ಅದ್ರ ಮೇಲೆ ಚಟ್ನಿ ಇಕ್ಕಿರುವಂಥದ್ದು, ಕೆಡಬಾರ್ದು ಅಂತ. ಲಿಡ್ಡು ಅಷ್ಟೇ ತುಂಬ ಟೈಟಾಗಿ ಮುಚ್ಚಬಾರ್ದು, ಸ್ವಲ್ಪ ಗ್ಯಾಪ್ ಹೋಗೋ ರೀತಿಯಾಗಿ ಮುಚ್ಚಿದ್ರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಈ ಬಿಸಿಗೆ ಬೇಗನೆ ಚಟ್ನಿ ಅನ್ನೋದು ತುಂಬ ಹಾಳಾಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಇಲ್ಲಿ ಒಂದು ಕಡೆ ಇಡ್ಲಿಗೆ ಇಕ್ಕಿದ್ದೀನಿ. ದಿಶು ಆಲ್ರೆಡಿ ತೊಗೊಂಡೋಗಿದ್ದಾಯಿತು. ಇನ್ನು ನಾವೆಲ್ಲ ಇದ್ವಲ್ಲ ಮನೇಲಿ, ನಮಗೆಲ್ಲ ಬೇಕಾಗಿತ್ತು. ಇನ್ನೊಂದು ರೌಂಡ್ ಇಡ್ಲಿ ಮಾಡೋಣ ಅಂತ. ಮಧ್ಯಾಹ್ನಕ್ಕೂ ಸಹ ಮಾಡೋಕ್ಕಾಗೋದಿಲ್ಲ. ಇವಾಗಲೇ ಸ್ವಲ್ಪ ಇಡ್ಲಿ ರೈಸ್ ಎಲ್ಲ ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೆ ಸ್ವಲ್ಪ ಆರಾಮಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ತಾ ಇರುವಂಥದ್ದು. ದಿಶು ಬರೀ ಚಟ್ನಿ ತೊಗೊಂಡೋದ. ಇಲ್ಲಿ ನಾನು ಸಾಂಬಾರಿಗೆ ಅಂತ ಮಾಡ್ತಾಯಿದ್ದೀನಿ. ಆ ಚಟ್ನಿ ಸಾಂಬಾರು ಎರಡು ಮಾಡೋಣ ಅಂತ ಅಂದ್ಕೊಂಡೆ, ಬೇಯಿಸಿಕ್ಕಿದ್ದೆ. ಬಟ್ ದಿಶು ಇಟ್ಕೊಂಡು ನನಗೇನು ಸಾಂಬಾರು ಬೇಡ ಅಮ್ಮ, ಮತ್ತು ಚಟ್ನಿ ಮಾತ್ರ ಸಾಕು ನನಗೆ ಅಂತ ಹೇಳಿದ್ದ. ಅದಕ್ಕೋಸ್ಕರ ಬರೀ ಚಟ್ನಿ ಮಾತ್ರ ಇಡ್ಲಿಗೆ ಹಾಕ್ಕೊಟ್ಟು ದಿಶುನ ಕಳಿಸಿದ್ದಾಯಿತು. ಇವಾಗ ಇಲ್ಲಿ ಸಾಂಬಾರಿಗೆ ಸ್ವಲ್ಪ ಬೇಳೆ ಮತ್ತು ಟೊಮೆಟೊನ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ಟೊಮೆಟೊ ಸಾಂಬಾರು ಸಾರಿ ಬೇಳೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಲೈಟಾಗಿರುತ್ತೆ, ತುಂಬ ಹೆವಿ ಅಂತ ಅನ್ಸೋದಿಲ್ಲ. ಇಡ್ಲಿಗೂ ಆಗುತ್ತೆ, ಮಧ್ಯಾಹ್ನ ರೈಸ್ಗೂ ಆಗುತ್ತೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾ ಇರುವಂಥದ್ದು. ಆ ಬೇಳೆನ ಮತ್ತು ಟೊಮೆಟೊ ಬೇಯಿಸ್ಕೊಂಡಿದ್ದೆ. ಟೊಮೆಟೊ ಎಲ್ಲ ಸ್ವಲ್ಪ ಆರಕ್ಕೆ ತೆಗಿತಾ ಇದ್ದೀನಿ. ಬೇಳೆ ಎಲ್ಲ ಸ್ವಲ್ಪ ನುಣ್ಣಗೆ ಬೇಯಿಸ್ಕೊಬೇಕು, ನೋಡ್ಬೋದು. ನುಣ್ಣಗೆ ಬೇಯಿಸ್ಕೊಂಡು ಮತ್ತೆ ಇದನ್ನ ಸ್ಮ್ಯಾಶ್ ಮಾಡಬೇಕಾಗಿ ಬರುತ್ತೆ. ಇವಾಗ ಸದ್ಯಕ್ಕೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲ ಬೇಯಿಸ್ಕೊಂಡಾದ್ಮೇಲೆ ಇಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೆ ನಾನು. ಈರುಳ್ಳಿ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಈರುಳ್ಳಿ ಹಾಕಿದ್ರೆ. ಅದಕ್ಕೆ ಇಲ್ಲಿ ಎಣ್ಣೆ ಹಾಕ್ಬಿಟ್ಟು ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದಾದಮೇಲೆ ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿಗೂ ಸಹ ತಿನ್ನಬೇಕಾದ್ರೆ ಅದು ಒಂಥರ ಸಾಂಬಾರಲ್ಲಿ ಚೆನ್ನಾಗಿ ಸಿಗ್ತಾ ಇರುತ್ತೆ ಈರುಳ್ಳಿ. ಅದಕ್ಕೋಸ್ಕರ ನಾನು ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈ ಚಿಕ್ಕ ಚಿಕ್ಕ ಈರುಳ್ಳಿ ಇದ್ದಾಗ ಸಾಂಬಾರು ಈರುಳ್ಳಿ ಸಾಂಬಾರು ಟೇಸ್ಟ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಆವಾಗಾಗ ಫ್ರೀ ಟೈಮ್ ಇದ್ದಾಗ ನಾನು ಮಾಡ್ತೀನಿ. ಬ್ಯುಸಿ ಇದ್ದಾಗೆಲ್ಲ ಈ ಚಿಕ್ಕ ಚಿಕ್ಕ ಈರುಳ್ಳಿ ಬಿಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ತುಂಬ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಆ ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ನಾನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅಂದರೆ ಬೇಳೆ ಎಲ್ಲ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನುಣ್ಣಗಾಗಿತ್ತು, ಆದರೂ ಇನ್ನೂ ಸ್ವಲ್ಪ ನುಣ್ಣಗಿದ್ರೆ ಚೆನ್ನಾಗಿರುತ್ತೆ. ಬೇಳೆ ಬೇಳೆ ಸಿಕ್ಕಿದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ ಸಾಂಬಾರಿಗೆ. ಮುದ್ದೆಗೆ ಅನ್ನಕ್ಕಾದರೆ ಚೆನ್ನಾಗಿರುತ್ತೆ, ಬಟ್ ಇಡ್ಲಿಗೆ ತಿನ್ಬೇಕಾದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ, ಬೇಳೆ ಅಡ್ಡ ಸಿಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ನೀಟಾಗಿ ನುಣ್ಣಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೂರ್ತಿಯಾಗಿ ನುಣ್ಣಗೆ ಇದನ್ನು ಬೇಳೆನ ಪೂರ್ತಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಆಗುತ್ತೆ, ಬೇಗನೂ ಆಗುತ್ತೆ ಅಂತ ಹೇಳ್ಬೋದು. ಬೆಳಗಿನ ಟೈಮಲ್ಲಿ ಏನಾದ್ರು ಟಿಫನ್ಗೆ ಈ ಥರ ಸಾಂಬಾರು ಮಾಡಬೇಕು ಅಂದಾಗ ಈಸಿಯಾಗಿರುತ್ತೆ. ಅದಕ್ಕೋಸ್ಕರ ನೀವು ಸಾಂಬಾರನ್ನ ಮಾಡ್ಕೊತಾ ಇರುವಂಥದ್ದು. ಇವತ್ತು ಬೇರೆ ಸ್ವಲ್ಪ ಕೆಲಸನ ಜಾಸ್ತಿನೇ ಇರೋದ್ರಿಂದ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಕೆಲಸನ ಶುರು ಮಾಡಬೇಕು. ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಟಿಫನ್ ಎಲ್ಲ ಒಂದೇ ಸರಿ ಮುಗಿಸ್ಕೋತಾ ಇರುವಂಥದ್ದು. ಈ ಸಾಂಬಾರನ್ನ ಇಡ್ಲಿಗೂ ಮತ್ತು ರೈಸ್ಗೂ ಆಗೋ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆದಮೇಲೆ ನಾನು ಬೇಳೆ ನಾವಾಗೆ ನುಣ್ಣಗೆ ಮಾಡಿಟ್ಕೊಂಡಿದ್ನಲ್ವ, ಆ ಬೇಳೆ ರಸನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಟೊಮೆಟೊ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ಟೊಮೆಟೊ ಮತ್ತು ಸಾಂಬಾರು ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡಿದ್ದೆ. ಆ ಮಸಾಲೆನೇ ಇಲ್ಲಿ ಆ್ಯಡ್ ಮಾಡ್ಕೊತಾ ಇರುವಂಥದ್ದು. ತುಂಬ ಏನು ಮಸಾಲ ಅಂತ ಹಾಕಿಲ್ಲ, ಲೈಟಾಗಿ ಹಾಕಿದ್ದೀನಿ. ಯಾಕಂದರೆ ಈ ಬಿಸಿಗೆ ಲೈಟಾಗಿದ್ರೇ ಊಟ ಚೆನ್ನಾಗಿರುತ್ತೆ. ತುಂಬ ಹೆವಿಯಾಗಿದ್ದರೆ ಊಟ ಮಾಡೋಕ್ಕಾಗೋದಿಲ್ಲ, ಒಂಥರ ಹೆವಿ ಅಂತ ಅನಿಸ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಲೈಟಾಗಿ ಇರಲಿ ಅಂದ್ಬಿಟ್ಟು ಮಾಡಿರುವಂಥದ್ದು. ನೋಡ್ತಾ ಇದ್ರಲ್ಲ, ನಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ನೀರು ಹಾಕ್ಕೊಂಡು ಇನ್ನು ಸ್ವಲ್ಪ ನಾವು ನೀರು ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗಿ ಮಾಡ್ಬೋದು, ನೀರಾಗಿ ಬೇಕಾದ್ರೆ ನೀರಾಗೆ ಮಾಡ್ಕೊಬೋದು. ನನಗೆ ಮೀಡಿಯಮ್ ಆಗಿದ್ದರೆ ಸಾಕಾಗಿತ್ತು, ಯಾಕಂದರೆ ನನಗೆ ಬರೀ ಇಡ್ಲಿಗೆ ಮತ್ತು ರೈಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರಾಗೆ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಮೀಡಿಯಮ್ ಆಗಿ ನೀರಾಗೆ ಮಾಡ್ಕೊಂಡಿದ್ದೆ. ನೀರಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ರೈಸ್ಗೂ ಅಷ್ಟು ಒಂಥರ ರಸಮ್ ಥರ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಇದೆಲ್ಲ ಕುದಿ ಆಯಿತು. ಕುದಿಯೆಲ್ಲ ಆದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಮೇಲಕ್ಕೆ ಟೆರೇಸ್ಗೆ ಹೊರಡಿರುವಂಥದ್ದು. ಇವತ್ತಿನ ದಿನ ಸಾಂಬಾರು ಪೌಡ್ರ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ನಾನು ಮೊನ್ನೆ ಊರಿಂದ ಬರಬೇಕಾದ್ರೆ ಅಲ್ಲಿ ಸಾಂಬಾರು ಪುಡಿ ಐಟಮ್ ಎಲ್ಲ ತಂದಿದ್ದೆ. ಅಂದರೆ ಅಲ್ಲಿ ಅಪ್ಪ ಗೊತ್ತಿರೋಂಥವ್ರು ಇದ್ದರು, ಅದಕ್ಕೆ ಅವ್ರ ಹತ್ರ ನನಗೆ ತೊಗೊಂಡೋಗೋಣ ಅಂತ ಹೇಳಿದ್ರು ಅಪ್ಪ. ಅಲ್ಲೇ ಎಲ್ಲ ತಂದುಬಿಟ್ಟಿದ್ವಿ. ತಂದುಬಿಟ್ಟು ಒಂದು 2 ದಿನದಿಂದ ಬಿಸಿಲಲ್ಲೇ ಇಕ್ಕಿದ್ವಿ. ಇವತ್ತು ಉರಿಬೇಕಾಗಿದ್ರಿಂದ ಹಂಗೆ ಅಲ್ಲೇ ಬಿಸಿಲಲ್ಲಿ ಇಟ್ಕೊಂಡು ಅಲ್ಲೇ ಹುರ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಯಾಕಂದರೆ ಕೆಳಗಡೆ ಎತ್ಕೊಂಡು ಬಂದು ಉರಿಯೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಕಿಚನಲ್ಲಿ ನಿಂತ್ಕೊಂಡು ಮಾಡಬೇಕು, ಮೇಲೆ ಆದರೆ ಸ್ವಲ್ಪ ಕುತ್ಕೊಂಡು ಆರಾಮಾಗಿ ಮಾಡ್ಬೋದು. ಅದಕ್ಕೋಸ್ಕರ ನಂದು ಹಳೆ ಸ್ಟೋವೆಲ್ಲ ಹಂಗೆ ಇತ್ತು, ಅದಕ್ಕೆ ಮೇಲೆ ಉರಿಯೋಣ ಅಂತ ಮೇಲೆನೇ ಉರಿಯೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಬಂಡ್ರಿ, ನೀನು ತಿಂದ ಇಡ್ಲಿ? ಬಂಟಿ ಇಡ್ಲಿ ತಿಂದ? ಏ ನಿನ್ನೆ ಕೇಳ್ತಾ ಇರೋದು, ಇಡ್ಲಿ ತಿಂದ? ಚೆನ್ನಾಗಿತ್ತಾ? ಚಟ್ನಿ ಚೆನ್ನಾಗಿತ್ತಾ? ಸಾಂಬಾರು ತಾನೇ ಚೆನ್ನಾಗಿತ್ತಾ? ಚಟ್ನಿ ಚೆನ್ನಾಗಿತ್ತಾ?
ಸಾಂಬಾರ್ ಚೆನ್ನಾಗಿ.
ಸಾಂಬಾರು ಚೆನ್ನಾಗಿತ್ತು. ತಾತಾಗ ಏನು ಚೆನ್ನಾಗಿತ್ತು ಕೇಳು.
ಏಯ್.
ತಾತ ಏನು ಚೆನ್ನಾಗಿತ್ತು ತಾತ ಕೇಳು, ತಾತನ ಕೇಳು ಬಂಟು.
ಹೊರ್ಟೋಗಿದೆ ಬಿಡ.
ಎಲ್ಲ ಡಬ್ಬ ಹಿಡಿಯೋ ಕೊಡುತ್ತೆ. ಆಚೆ ಆಡಿದ್ರೆ ಸಾಂಬಾರ್ ಪುಡಿ ಅಂತ ಒಳಗಡೆ ಹೊಟ್ಟೈತದು. ಒಳ್ಳೆ ಪನಿ ಆಯ್ತು ಬಿಡು. ಹಂಗೆ ಆಗ್ಬೇಕು ಬಂಟು ಬಬ್ಬಲ್. ಏನಾಯ್ತು ಹೇಳ, ಏನಾಯ್ತು ಬಂಟು ಬಬ್ಬಲ್ಗೆ?
ಮುರಿದೋಯ್ತು.
ಏನಾಯ್ತು?
ಅಲ್ಲಿ ಬಿಡು.
ಕಡ್ಡಿ ಒಳಗಡೆ ಹೊಟ್ಟೋಯ್ತು. ಸರಿ ಇಕ್ಕು, ಆಮೇಲೆ ಅದು ರೆಡಿ ಮಾಡೋಣ. ಸ್ವಲ್ಪ ತಿಕ್ಕಲ್ಲಿ ಕುತ್ಕೋ, ಇಕ್ಬಿಟ್ಟು ಕುತ್ಕೋ, ಸ್ವಲ್ಪ ತಣ್ಣಗಿರಲಿ ಬಿಸಿಲಲ್ಲಿ.
ಅಲ್ಲಿ ಕಲಿ. ಕುಕ ಆಡೆ ಕುಕ.
ಎಲ್ಲ ಮೇಲೆ ಆದರೆ ಆರಾಮಾಗಿ ಕುತ್ಕೊಂಡು ಉರಿಬೋದು. ಕೆಳಗಡೆ ಬೇರೆ ಕಿಚನ್ನು ಸ್ವಲ್ಪ ಚಿಕ್ಕದಾಗಿರೋ, ಅಂದರೆ ಚಿಕ್ಕದಾಗಂದರೆ ಗಾಳಿ ಎಲ್ಲ ಅಷ್ಟೊಂದು ಆಚೆ ಹೋಗೋದಿಲ್ಲ. ಈ ಮೆಣಸಿನ್ಕಾಯಿ ಎಲ್ಲ ಉರಿಬೇಕಾದ್ರೆ ತುಂಬ ಘಾಟ್ ಅಂತ ಅನಿಸುತ್ತೆ. ಫಸ್ಟಿಗೆಲ್ಲ ಏನೋ ಫೆಸಿಲಿಟಿ ಇರಲಿಲ್ಲ ಅಂತೆಲ್ಲ ಹುರ್ಕೊತಾ ಇದ್ದೆ. ಇವಾಗ ಹೇಗಿದ್ರು ಫೆಸಿಲಿಟಿ ಇದೆ, ಆರಾಮಾಗಿ ಮೇಲೆ ಕುತ್ಕೊಂಡು ಹುರ್ಕೊಬೋದು. ನಂದಿದೆ ಹಳೆಯ ಸ್ಟೋವ್ ನೋಡ್ತಾ ಇರ್ಬೋದು, ಅದನ್ನ ರೆಡಿ ಮಾಡಿ ಇಕ್ಸ್ಕೊಂಡಿದ್ದೀನಿ. ಮೇಲೆ ಏನಕ್ಕಾದ್ರೂ ಬೇಕಾದರೂ ಉಪಯೋಗಿಸೋಣ ಅಂದ್ಬಿಟ್ಟು ಮೇಲೇ ಇಟ್ಕೊಂಡಿರ್ತೀನಿ. ಮೇಲೆ ಬೇಕು ಅಂದಾಗ ಮೇಲೆ ಉಪಯೋಗಿಸ್ಕೊಳ್ಳುವಂಥದ್ದು. ಆ ಸ್ಟವ್ ಅಲ್ಲೇ ಇರುತ್ತೆ, ಸಿಲಿಂಡ್ರ್ ಮಾತ್ರ ಕೆಳಗಿಂದ ಮೇಲೆ ತೊಗೊಂಡಾಗ ಅಲ್ಲಿ ಕನೆಕ್ಟ್ ಮಾಡ್ಕೊತೀನಿ. ಆವಾಗ ನನಗೆ ಮಾಡೋಕ್ಕೂ ಈಸಿಯಾಗಿರುತ್ತೆ, ಕುತ್ಕೊಂಡು ಆರಾಮಾಗಿ ಮಾಡ್ಕೊಬೋದು. ಸ್ವಲ್ಪ ಕುತ್ಕೊಂಡು ಸ್ವಲ್ಪ ನಿಂತ್ಕೊಂಡು. ಇಲ್ಲ ಆದರೆ ಕೆಳಗಡೆನೇ ಆ ಘಾಟೆಲ್ಲ ಮನೆ ಪೂರ್ತಿ ಸುತ್ಕೊಂಬಿಟ್ರೆ ಉಸಿರಾಡೋಕ್ಕೂ ಆಗೋದಿಲ್ಲ, ಅಷ್ಟೊಂದು ಘಾಟ್ ಅಂತ ಅನಿಸುತ್ತೆ. ಹೇಗಿದ್ರು ಮೇಲೆ ಆರಾಮಾಗಿರುತ್ತಲ್ವ, ಕುತ್ಕೊಂಡು ಮಾಡ್ಕೊಬೋದು. ರೂಮ್ ಇದೆ, ಬೇಕಂದಾಗ ರೆಸ್ಟ್ ಮಾಡಂತ ರೆಸ್ಟ್ ಮಾಡ್ಬೋದು ಅಂತ ಎಲ್ಲ ಟಿಫನ್ ಎಲ್ಲ ಮಾಡಿಬಿಟ್ಟು ಏನು ಬೇಕೋ ಎಲ್ಲ ಎತ್ಕೊಂಡು ಮೇಲೆ ಹೋಗ್ಬಿಟ್ಟಿದ್ವಿ. ಮೇಲೇ ಎಲ್ಲ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು. ಮುಂಚೆ ಎಲ್ಲ ಅಂದರೆ ನನಗೆ ಸಾಂಬಾರು ಪುಡಿ ನಾವು ಮಾಡ್ತಾ ಇರಲಿಲ್ಲ, ನನಗೆ ನಮ್ಮ ಅತ್ತೆನೇ ಮಾಡಿ ಕಳಿಸ್ತಾ ಇರುವಂಥದ್ದು ಸಾಂಬಾರು ಪುಡಿ. ಅವರಿರೋಷ್ಟು ನನ್ನ ಮದುವೆ ಆದಾಗಿಂದ ಅವ್ರಿರೋವರೆಗೂ ಅವರೇ ಮಾಡಿಕೊಡ್ತಾಯಿದ್ರು, ನಾವೇನು ಮಾಡ್ಕೋತಾ ಇರಲಿಲ್ಲ. ಇವಾಗ ಅವ್ರು ಇಲ್ದಿರೋ ಕಾರಣ ಅಮ್ಮ ಬಂದಾಗ ಅಮ್ಮ ಕೈಲಿ ನಾನು ವರ್ಷಕ್ಕೊಂದ್ಸರಿ ಈ ರೀತಿಯಾಗಿ ಮಾಡಿಸ್ಕೋತಾ ಇರ್ತೀನಿ. ಅಮ್ಮ ಯಾವಾಗ ಬಂದರೆ ಅವಾಗ ಮಾಡ್ಕೊಡ್ತಾ ಇರ್ತಾರೆ. ಅಂದರೆ ವರ್ಷಕ್ಕೊಂದ್ಸರಿ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ನಾವು ಮಾಡ್ಕೊಳ್ಳುವಂಥದ್ದು. ನಾನೊಬ್ಬಳೇ ಮಾಡ್ಕೊಡ್ತೀನಿ ಅಮ್ಮ, ಹುರ್ಕೊಡ್ತೀನಿ ಅಂದರೆ ಅಮ್ಮ ಕೇಳೋದೇ ಇಲ್ಲ, ಒಬ್ಬಳೇ ಎಷ್ಟೊತ್ತು ಹುರಿತೀಯ, ನಾನು ಸ್ವಲ್ಪ ಹುರ್ಕೊಡ್ತೀನಿ ಅಂದ್ಬಿಟ್ಟು ಅಮ್ಮನೂ ಸಹ ಜೊತೇಲಿ ಕುತ್ಕೊಂಡು ಹುರಿತಾ ಇರ್ತಾರೆ. ಇಬ್ಬರೂ ಸೇರ್ಕೊಂಡು ಅದು ಸ್ವಲ್ಪ ಇದು ಸ್ವಲ್ಪ ಅಂತ ಹುರ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಒಂದೊಂದು ಅವರು ಒಂದು ನಾನು ಅಂತ ಹುರ್ಕೋತಾ ಇರ್ತೀವಿ. ಹುರಿಬೇಕಾದ್ರೂ ಅಷ್ಟೇ ಕ್ಲೀನಾಗಿ ಹುರ್ಕೊಬೇಕು, ಒಂದೇ ಹದದಲ್ಲೇ ಹುರಿಬೇಕು ಅನ್ನೋದು ಅದು ತುಂಬಾ ಇರುತ್ತಲ್ವ, ಅದಕ್ಕೋಸ್ಕರ ನೀಟಾಗಿ ಕುತ್ಕೊಂಡು ಹುರ್ಕೋತಾ ಇರ್ತೀನಿ. ಸ್ವಲ್ಪ ಕಲಿತಾ ಇದ್ದಂಗೆ ಆಗುತ್ತೆ ಹೊಸದಾಗಿ. ನಾನು ಕೆಲವೊಂದು ಹೊಸದು ಕಲಿತಾ ಇರ್ತೀನಿ, ಯಾಕಂದ್ರೆ ಅಮ್ಮವರೆಲ್ಲ ಮುಂಚೆ ಮಾಡ್ತಾಯಿದ್ರು. ನನಗೆ ನಮ್ಮ ಅತ್ತೆ ಮಾಡೋದ್ರಿಂದ ನನಗೆ ನಮ್ಮ ಕೈಯಲ್ಲಿ ನಾನು ಮಾಡಿಸ್ಕೋತಾ ಇಲ್ಲ, ನಮ್ಮ ಅತ್ತೆನೇ ಮಾಡಿಕೊಡ್ತಾರೆ, ನೀವು ಇನ್ನೇನಕ್ಕೆ ಮಾಡೋದು ಬಿಡಿ ಅಂತ ಸುಮ್ಮನೆ ಆಗೋಗ್ತಾ ಇದ್ವಿ. ಇವಾಗ ಅತ್ತೆ ಇಲ್ದಿರೋ ಕಾರಣ ಅಮ್ಮನೇ ಮಾಡಿಕೊಡ್ತಾರೆ. ಅದು ಊರಲ್ಲಿ ಹೋಗಿ ಮಾಡಿಸ್ಕೊಳಕ್ಕೆ ನನಗೇನೋ ಅಷ್ಟೊಂದು ಕಂಫರ್ಟೇಬಲ್ ಅಂತ ಅನ್ಸಲ್ಲ. ಅಮ್ಮ ಇಲ್ಲಿ ಬಂದಾಗ ಇಲ್ಲೇ ಮಾಡ್ಕೊಟ್ಬಿಡಮ್ಮ, ಸುಮ್ಮನೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಎಲ್ಲ ಸಾಗಿಸ್ಕೊಂಡು ಮಾಡೋಕ್ಕೆ ಕಷ್ಟ ಅಂದ್ಬಿಟ್ಟು ಇಲ್ಲಿ ಬಂದಾಗ ಇಲ್ಲೇ ಮಾಡ್ಕೋತೀವಿ. ಇಬ್ಬರು ಒಂದೊಂದು ಕಡೆ ಇಟ್ಕೊಂಡು ಹುರ್ಕೊತಾ ಇದೀವಿ ನೀಟಾಗಿ. ಮಕ್ಕಳು ಎಲ್ಲ ಸಹ ಮೇಲೇ ಇದ್ದು ಅವರು ಅಲ್ಲಿ ಆಡ್ಕೊತಾ ಇರ್ತಾರೆ. ಯಾಕಂದ್ರೆ ರೂಮ್ ಇರೋದ್ರಿಂದ ಏನು ಅಷ್ಟೊಂದು ಏನು ಸೆಕೆ ಬಿಸಿಲು ಅಂತ ಏನಾಗೋದಿಲ್ಲ. ರೂಮಲ್ಲೆಲ್ಲ ಮಕ್ಳು ಆಡ್ತಾ ಇರ್ತಾರೆ. ಇಲ್ಲಿ ಶೀಟ್ ಕೆಳಗಡೆ ನಾವು ಉರಿತಾ ಇರ್ತೀವಿ. ಈ ಗಾಳಿಗೂ ಸಹ ಅಷ್ಟೇ, ಅದು ಹಸಿಮೆಣ್ಸಿನ ಸಾರಿ ಒಣಮೆಣ್ಸಿನ್ಕಾಯಿ ಎಲ್ಲ ಉರಿಬೇಕಾದ್ರೆ, ಒಣಮೆಣ್ಸಿನ್ಕಾಯಿ ಅದೆಲ್ಲ ಉರಿಬೇಕಾದ್ರೆ ಘಾಟ್ ಅಂತ ಅನ್ಸೋದಿಲ್ಲ. ಇಲ್ಲ ಕೆಳಗಡೆ ಏನಾದ್ರು ಉರಿಯೋಕೆ ಇಟ್ಕೊಂಡ್ವಿ ಅಂದರೆ ಮನೇಲಿ ಪೂರ್ತಿಯಾಗಿ ಘಾಟ್ ಸುತ್ಕೊಂಡ್ಬಿಡುತ್ತೆ. ಮಾಮೂಲಾಗಿ ರಸಂ ಪೌಡ್ರನ್ನ ಸ್ವಲ್ಪ ಮಾಡಬೇಕು ಅಂದ್ರೆ ತುಂಬ ಘಾಟ್ ಇರೋಕ್ಕಾಗೋದಿಲ್ಲ ಕೆಳಗಡೆ. ಇನ್ನು ಸಾಂಬಾರು ಪುಡಿ ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಘಾಟು ಜಾಸ್ತಿನೇ ಇರುತ್ತಲ್ವ, ಅದಕ್ಕೋಸ್ಕರ ಟೆರೆಸಲ್ಲಿ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಟೆರೆಸಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಟೆರೆಸಲ್ಲೇ ಎಲ್ಲ ಹುರ್ಕೊತಾ ಇರುವಂಥದ್ದು. ಎಲ್ಲರೂ ಮೇಲೇ ಇದ್ವಿ. ಚಿರು ಸಹ, ಚಿರುಗೆ ಲೀವ್ ಆ್ಯಕ್ಚುಲಿ ಇವಾಗ ಏನೋ ಸಮ್ಮರ್ ವೆಕೇಷನ್ಸ್ ಇತ್ತಲ್ವ, ಅದಕ್ಕೋಸ್ಕರ ಇವಾಗ ಚಿರುಗೆ ಲೀವ್ ಇದ್ದಂಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದೆಲ್ಲ ಸಾಗಿಸುವಂಥದ್ದು, ಇಳಿಸುವಂಥದ್ದು ಅದೆಲ್ಲ ಚಿರು ಮಾಡ್ಕೊಡ್ತಾನೆ ನನಗೆ. ಏನಾದರೂ ಇದ್ರೆ ಈ ಥರ ಮೇಲೆ ಕೆಳಗಡೆ ಇಕ್ಕುವಂಥದ್ದು. ಯಾಕಂದರೆ ದಿಶುಗಂತೂ ಲೀವ್ ಸಿಗೋದಿಲ್ಲ, ದಿಶುಗೆ ಫ್ರೀ ಟೈಮ್ ಅನ್ನೋದೇ ಇಲ್ಲ, ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಚಿರು ಸ್ವಲ್ಪ ಮನೇಲಿದ್ದಂಗೆ ಮಾಡ್ಕೊಂಬಿಟ್ರೆ ಸ್ವಲ್ಪ ಆರಾಮಾಗಿರುತ್ತೆ. ಇಲ್ಲಾಂದರೆ ಅವನಿಗೂ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಮತ್ತೆ ಅವರಿಬ್ಬರು ಬ್ಯುಸಿ ಆಗಿಬಿಡ್ತಾರೆ. ನನಗೂ ಮತ್ತು ನಾನು ಒಬ್ಬಳೇ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ ಕೆಳಗೆ ಮೇಲೆ ಎಲ್ಲ ಓಡಾಡೋದಕ್ಕೆ. ಮಕ್ಕಳಿದ್ದಾಗ ಸ್ವಲ್ಪ ತೊಗೊಂಡೋಗಿ ಮೇಲೆ ಇಕ್ತಾರೆ, ಹೆಲ್ಪ್ ಮಾಡ್ತಾರೆ, ಏನಾದರೂ ಬೇಕು ಅಂದರೆ ತಂದು ಕೊಡ್ತಾರೆ, ಎತ್ಕೊಂಡೋಗಿ ಇಕ್ತಾರೆ, ಆ ರೀತಿಯಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಚಿರು ಇಲ್ಲ ದಿಶು ಇದ್ದಾಗ ನಾನು ಇಂಥ ಕೆಲಸಗಳನ್ನ ಮೇಲೆ ಟೆರೇಸಲ್ಲಿ ಮಾಡುವಂಥ ಕೆಲಸ ತುಂಬ ಮಾಡ್ಕೋತೀನಿ ಅಂತಲೇ ಹೇಳ್ಬೋದು. ನಾನು ತುಂಬಾ ಆವಾಗ ಹೆಲ್ಪ್ ಆಗುತ್ತೆ ಮಕ್ಕಳಿದ್ದಾಗ. ಅದಕ್ಕೋಸ್ಕರ ಹೆಂಗೂ ಚಿರುಗೆ ಸ್ಕೂಲ್ ಶುರು ಆಗೋಕ್ಕೆ ಮುಂಚೆ ಮಾಡೋಣ ಅಂತ ಮಾಡ್ಕೊಂಡ್ವಿ. ಬಟ್ ನಾವು ಮಾಡ್ಕೊಂಡಿದ್ದು 1 ಡೇ 2 ಡೇಸ್ಗೆ ಮತ್ತೆ ಮಳೆ ಶುರು ಆಗೋಯ್ತು ಅಂತಲೇ ಹೇಳ್ಬೋದು. ಆವಾಗಂತೂ ಮಳೆ ಬಂದಿಲ್ಲ, ನಮ್ಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಮತ್ತೆ ಏನಾದರೂ ಲೇಟ್ ಮಾಡ್ಕೊಳ್ಳೋಣ ನಾಳೆ ನಾಳೆದು ಅಂತ ಹೇಳಿದಿದ್ರೆ ಖಂಡಿತವಾಗ್ಲೂ ಮಳೆ ಬಂದುಬಿಡ್ತಾಯಿತ್ತು. ಮಳೆಗಾಲ ಬಂದುಬಿಟ್ರೆ ಏನು ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಇವಾಗ ನಾವು ಮಾಡ್ಬೇಕಾದ್ರೆ ತುಂಬ ಬಿಸಿಲಿತ್ತು, ಎಲ್ಲ ಅಲ್ಲೇ ಒಣಗಾಕ್ಬಿಟ್ಟಿದ್ವಿ ಟೆರೇಸಲ್ಲೇ. ಒಣ್ಕೊಂಡು ಒಣ್ಕೊಂಡು ಹಂಗೆ ಒಣಗಿರೋದನ್ನ ಹಂಗೆ ಎತ್ಕೊಂಡು ನಾವು ಹುರ್ಕೊತಿರೋದ್ರಿಂದ ಚೆನ್ನಾಗಿರುತ್ತೆ, ತುಂಬ ದಿನ ಫ್ರೆಶ್ ಆಗಿರುತ್ತೆ. ಬಿಸಿಲಲ್ಲಿ ಎಷ್ಟು ಒಣಗುತ್ತೋ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಿಷಿನ್ಗೆ ಹಾಕೋವಾಗ ಅಷ್ಟೇ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಹಾಕ್ಸ್ಕೊಂಬಿಟ್ರೆ ಒಂದು ವರ್ಷದವರೆಗೂ ಇಟ್ಕೊಂಡ್ರೆ ಏನು ಕಲರು ಚೇಂಜ್ ಆಗೋದಿಲ್ಲ, ಕೆಡೋದಿಲ್ಲ, ಏನು ಹುಳ ಏನು ಬೀಳೋದಿಲ್ಲ. ಅದಕ್ಕೋಸ್ಕರ ನಾವು ಮಿಷಿನ್ಗೆ ಹಾಕ್ಸೋವಾಗ ಅಷ್ಟೇ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಬೇಕು, ಆವಾಗ ಚೆನ್ನಾಗಿರುತ್ತೆ ಸಾಂಬಾರು ಪುಡಿ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಮೇಲೆ ನಾವು ಕುತ್ಕೊಂಡು ಒಂದೊಂದೇ ಪ್ರತಿಯೊಂದು ಹುರ್ಕೋತಾ ಇದೀವಿ. ಫಸ್ಟಿಗೆ ಸಾಂಬಾರು ಪುಡಿಗೆ ಹುರ್ಕೋತಾ ಇದೀವಿ. ಸಾಂಬಾರು ಪುಡಿ ಆದಮೇಲೆ ನೆಕ್ಸ್ಟ್ ನಾವು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡೂ ಮಾಡುವಂಥದ್ದಿತ್ತು. ನಾನು ಮೂರನ್ನು ಅಷ್ಟೇ ಒಂದು ಸರಿ ಮಾಡ್ಕೊಂಬಿಡ್ತೀನಿ. ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸುವಂಥದ್ದು. ನಾವು ಯಾವಾಗಲೂ ಹೀಗೇನೆ ಸಾಂಬಾರಿಗೆ ಸಾಂಬಾರು ಪುಡಿ ಮತ್ತು ಮಸಾಲೆ ಐಟಮ್ಗೆಲ್ಲ ಧನಿಯಾ ಪುಡಿ ಹಾಕ್ತೀನಿ. ಖಾರದ ಪುಡಿ ಮ್ಯಾಕ್ಸಿಮಮ್ ಎಲ್ಲದಕ್ಕೂ ಉಪಯೋಗಿಸೋದ್ರಿಂದ ಖಾರದ ಪುಡಿ ಸಹ ನಾನು ಸ್ವಲ್ಪ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿರ್ತೀನಿ, ಏನಕ್ಕಾದ್ರೂ ಯೂಸ್ ಮಾಡ್ಬೋದು. ತುಂಬ ಅದಕ್ಕೆಲ್ಲ ನಾನು ಕೆಲವೊಂದು ಟಿಫನ್ಗೆ ಸಾಂಬಾರುಗಳಿಗೆಲ್ಲ ಖಾರದ ಪುಡಿ ಸಹ ಉಪಯೋಗಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಮೂರು ಒಂದೇ ಸರಿ ಮಾಡಿಬಿಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಮೂರಕ್ಕೂ ಎಷ್ಟೆಷ್ಟು ಬೇಕು ಏನೇನು ಬೇಕು ಅಂತೆಲ್ಲ ತೊಗೊಂಬಂದ್ಬಿಟ್ಟಿದ್ವಿ. ತೊಗೊಂಬಂದೆಲ್ಲ ಕ್ಲೀನ್ ಮಾಡಿ ಎಲ್ಲ ಒಣಗಿಸಿಕ್ಕೊಂಡಿದ್ವಿ ನಾವು ಮುಂಚೆನೇ. ಒಂದೆರಡು ದಿನ ಮುಂಚೆನೇ ತೆಗೆದು ನೀಟಾಗಿ ಒಣಗಿಸಿಕ್ಬಿಟ್ರೆ ನೀಟಾಗಿರುತ್ತೆ, ಫ್ರೆಶ್ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಒಣಗಿಸಿಕ್ಬಿಟ್ಟಿದ್ವಿ. ಇವಾಗ ಸಾಂಬಾರು ಪುಡಿಗೆಲ್ಲ ಹುರಿದಿದ್ದಾಯಿತು. ಇಲ್ಲಿ ಅಪ್ಪಗೂ ಸಹ ಅಷ್ಟೇ ಕೆಲಸ ಕೊಟ್ಟಿದ್ವಿ. ನನಗೆ ಮಿಷಿನ್ ಇದ್ರೂ ಸಹ ನಾನೇನು ಹೊಲಿಯೋಕ್ಕೆ ಹೋಗೋದಿಲ್ಲ ತುಂಬ. ಅಪ್ಪನೇ ಬಂದಾಗ ಏನಾದರೂ ಆಲ್ಟ್ರೇಷನ್ ಅಂದರೆ ಮಾಡ್ಕೊಡುವಂಥದ್ದು. ಇವತ್ತೆಲ್ಲ ನನಗೆ ಡ್ರೆಸ್ಸುಗಳು ರೀಸ್ಟಿಚ್ ಮಾಡಬೇಕಾಗಿತ್ತು, ಅದಕ್ಕೆ ಅಲ್ಲೇ ಕುತ್ಕೊಂಡಿದ್ವಲ್ಲ ಮೇಲೆ ಅದು ಹಂಗೆ ರೀಸ್ಟಿಚ್ಗೆ ಕೊಟ್ಟಿದ್ದೀನಿ. ಆದರೆ ಹೊಸ ಡ್ರೆಸ್ಸಸ್ ತಂದಿದ್ವಿ, ಅದೆಲ್ಲ ಸ್ಟಿಚ್ ಮಾಡಬೇಕಾಗಿತ್ತು. ಒಂದೊಂದ್ಸಲ ರೀಸ್ಟಿಚ್ ಮಾಡ್ಕೊಳ್ಳುತ್ತಪ್ಪ ಫ್ರೀ ಇದ್ದಾಗ. ನಾನೆಲ್ಲ ರಿಪೇರಿ ಕೆಲಸ ಎಲ್ಲ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ರೀಸ್ಟಿಚ್ ಮಾಡೋದಾಗಲಿ ಏನಾದರೂ ಹೊಲಿಗೆ ಬಿಚ್ಚಿರೋದು ಹಾಕ್ಕೊಳ್ಳೋದು ಇಂಥದ್ದೆಲ್ಲ ಅಪ್ಪ ಬಂದಾಗ ಅಪ್ಪ ಕೈಯಲ್ಲಿ ಕೊಟ್ಬಿಡ್ತೀವಿ, ಅಪ್ಪ ಮಾಡಿಕೊಡ್ತಾರೆ ನನಗೆ. ಅದೊಂದು ಚೆನ್ನಾಗಿರುತ್ತೆ ನನಗೆ. ಯಾಕಂದರೆ ನನಗೆ ಅದೊಂದು ಮಿಷಿನ್ ಮೇಲೆ ಕುತ್ಕೊಳ್ಳೋದು ನನಗೆ ಇಷ್ಟ ಆದರೂ ಸಹ ನನಗೆ ಆಗೋದಿಲ್ಲ, ಟೈಮ್ ಸಿಗೋದಿಲ್ಲ. ನನ್ನ ಕೆಲಸ ನನಗೆ ಸಾಕಾಗ್ಬಿಟ್ಟಿರುತ್ತೆ, ಹೋಗಿ ಮೇಲೆ ಕುತ್ಕೊಂಡು ಹೊಲ್ಕೊಂಡು ಬರೋಕ್ಕೆಲ್ಲ ಟೈಮ್ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಅಪ್ಪ ಬಂದಾಗ ಏನಾದರೂ ರಿಪೇರಿ ಥರ ಸ್ಟಿಚಿಂಗ್ ಥರ ಇದ್ದರೆ ಕೊಡಮ್ಮ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪನೆಲ್ಲ ಮಾಡಿಕೊಡ್ತಾರೆ. ಇವಾಗಲೂ ಅಷ್ಟೇ ಅಮ್ಮ ಬ್ಲೌಸಸ್ ಎಲ್ಲ ಅಪ್ಪನೇ ಹೊಲ್ಕೊಡುವಂಥದ್ದು, ಹೊಲ್ಕೊಡ್ತಾರೆ ಅಮ್ಮ ಬ್ಲೌಸ್ ಎಲ್ಲನೂ.
ಅಮ್ಮ ಬ್ಲೌಸ್ ಅಮ್ಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಅಪ್ಪ ಹೊಲ್ಕೊಡೋದು, ಅದಕ್ಕೋಸ್ಕರ ಅಪ್ಪ ಹೊಲ್ಕೊಡ್ತಾರೆ. ನಾನು ಏನು ಬ್ಲೌಸ್ ಎಲ್ಲ ನಾನು ಹೊಲ್ಸೋಕೆ ಹೋಗೋದಿಲ್ಲ, ಬಟ್ ರೀಸ್ಟಿಚ್ ಮಾಡೋದು, ಹೊಲಿಗೆ ಹಾಕುವಂಥದ್ದು ಏನಾದ್ರು ರಿಪೇರಿ ಕೆಲಸ ಇತ್ತು ಮನೆಯಲ್ಲಿ, ಅಂದರೆ ಮಕ್ಕಳದ್ದಾಗಲಿ ಮನೆಯವ್ರದ್ದಾಗಲಿ ಏನಾದ್ರು ರಿಪೇರಿ ಕೆಲಸ ಇದೆ ಅಂಥದ್ದೆಲ್ಲ ಆ ಅಪ್ಪ ಬಂದಾಗ ಅಪ್ಪ ಎಲ್ಲ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಎಲ್ಲ ಸಾಂಬಾರು ಪುಡಿಗೆಲ್ಲ ಹುರಿದಿದ್ದಾಯಿತು. ಇನ್ನು ಖಾರದ ಪುಡಿ, ಧನಿಯಾ ಪುಡಿ ಹುರಿಬೇಕಾಗಿತ್ತು. ಸರಿ, ಒಂದು ಟಿಫನ್ ಮಾಡ್ಕೊಂಡು ಹೋಗೋಣ, 10:30 11 ಆಗಿಬಿಟ್ಟಿತ್ತು. ಸರಿ ಟಿಫನ್ ಮಾಡಿಬಿಡೋಣ, ಮತ್ತೆ ಬೇಕಾದ್ರೆ ನೆಕ್ಸ್ಟು ಮಿಕ್ಕಿದ್ದು ಹುರಿಯೋಣ ಅಂದ್ಬಿಟ್ಟು ನಾವು ಟಿಫನ್ ಮಾಡೋಕೆ ಬಂದಿದ್ದೀವಿ. ಅಲ್ಲಿ ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಮೇಲೆ ಎತ್ಕೊಂಡು ಹೋಗ್ಬಿಟ್ಟಿದ್ವಿ. ಬೇಕಾದ್ರೆ ಮತ್ತೆ ಕೆಳಗಡೆ ಮೇಲೆ ಮೇಲೆ ಕೆಳಗಡೆ ಅಂದರೆ ಕೆಳಗಡೆ ಬಂದರೆ ಮೇಲೆ ಹೋಗೋಕೆ ಮನಸ್ಸಾಗೋದಿಲ್ಲ. ಮಾಡ್ಬೇಕಾದ್ರೆ ಒಂದೇ ಸರಿ ಕೆಲಸ ಮುಗಿಸ್ಕೊಂಡು ಮತ್ತೆ ಕೆಳಗಡೆ ಇಳಿಬೇಕು. ಅದಕ್ಕೋಸ್ಕರ ನಾನು ಅದಕ್ಕೆ ಮುಂಚೆ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೆ ಒಂಥರ ಡಿಸ್ಟರ್ಬ್ ಆಗಬಾರ್ದು ಕೆಲಸ ಮಾಡಬೇಕಾದಷ್ಟು ಏನೇ ಆಗಲಿ. ನಮ್ಮ ಮೇಲೆ ನಾವು ನಂಬಿಕೆ ಇಟ್ಕೊಂಡು ಏನೇ ಕೆಲಸ ಆಗಲಿ ಮಾಡಬೇಕಾದ್ರೆ ಖಂಡಿತವಾಗಿ ನಮ್ಮ ಮೇಲೆ ನಮ್ಮ ನಂಬಿಕೆ ಇರಬೇಕು, ನಾವು ಮಾಡ್ತೀವಪ್ಪ, ನಮ್ಮ ಕೈಯಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ನನಗೆ ಏನೇನು ಬೇಕೋ ಅದೆಲ್ಲ ಫಸ್ಟೇ ಪ್ಲ್ಯಾನ್ ಮಾಡಿ ಎತ್ಕೊಂಡು ಹೋಗಿದ್ದೆ. ಇಲ್ಲೂ ಅಷ್ಟೇ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಗಳನ್ನ ತೊಗೊಂಡಿದ್ದೀನಿ. ಯಾಕಂದರೆ ಮತ್ತೆ ಪ್ಲೇಟ್ಗಳು ತಂದು ತೊಳೆದು ಅದೊಂದು ತಲೆನೋವು, ಯಾಕೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತಿಂದ್ಬಿಟ್ಟು ಹಂಗೆ ಬಿಸಾಕ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು ಸಾಂಬಾರು ಪುಡಿಗೆಲ್ಲ ಹುರಿದಾಗಿದೆ. ಹುರಿದಾದ್ಮೇಲೆ ಇವಾಗ ಚಿರು ಅದನ್ನು ಪುಡಿ ಮಾಡ್ತಾ ಇದ್ದಾನೆ. ಅಂದರೆ ಧನಿಯಾ ಎಲ್ಲ ಒಣಮೆಣ್ಸಿನ್ಕಾಯಿ ಎಲ್ಲ ಇರುತ್ತಲ್ವ, ಅದು ಹಂಗಂಗೆ ಹಾಕೋಕ್ಕಾಗಲ್ಲ ಮಿಷಿನಲ್ಲಿ, ಸ್ವಲ್ಪ ಪುಡಿ ಮಾಡಿಬಿಟ್ಟು ಕೊಡ್ರಿ ಅಂತಾರಲ್ವ, ಅದಕ್ಕೋಸ್ಕರ ಇಲ್ಲಿ ಚಿರು ಪುಡಿ ಮಾಡ್ತಾ ಇದ್ದಾನೆ ಅದನ್ನೆಲ್ಲ.
ಎಷ್ಟು ನೀನೇನು ಮಾಡಿಲ್ವಾ?
ಹ್ಞೂ ಎಲ್ಲ ಬಂಟು,
ಹೌದು.
ಪಾಪನು ಒಂದ್ಸರಿ ಮಾಡ್ತು.
ಎಲ್ಲ ಬಂಟನೇ ಮಾಡಿದ್ದ ಅಂತ ಕೊಂಡ್ಕೊಂಡ್ರೆ.
ಏನ್ ಪಾಪ ಮಾಡ್ತು? ಏನು ಪಾಪ ಮಾಡಿದ್ದು?
ಪಾಪ ಏನು ಮಾಡ್ತಾವ?
ಪಾಪನು ಮಾಡ್ತಲ್ಲ.
ಏನ್ನ ಅದನ್ನು ಮಾಡ್ತಾ?
ಇದನ್ನ.
ಅದಕ್ಕೆ ನೀನು ಮಾಡ್ತಾ ಇದೀಯಾ? ಹೋಗ್ಲಿ ಬಾ.
ಪಾಪನ.
ಇದೆಲ್ಲ ಮಾಡಿದ್ ಯಾರು? ಬಂಟುನಾ ಪಾಪನ? ಇಲ್ಲಿ ಪಾಪನ ನೀನ ಮಾಡಿದ್ದು? ಇಲ್ಲೆಲ್ಲ ಹುರ್ದಿದ್ದೆಲ್ಲ ಯಾರು?
ಸ್ಟವ್ ಮುಂದೆಲ್ಲ ಯಾರು ಮಾಡಿದ್ದ ಆವಾಗಿಂದ?
ಅತ್ತೆ.
ಇದೆಲ್ಲ ಮಾಡಿದತ್ತೇನಾ?
ಅತ್ತೆ ಒಂದೇ ಮಾಡ್ತಾ, ಅಮ್ಮ ಮಾಡಿಲ್ಲ?
ಇದೆಲ್ಲ ಮಾಡಿದ್ವಿ.
ಅಮ್ಮ ಮಾಡಿಲ್ಲ ಮಾಡ್ತಲ್ಲ.
ಸ್ಟವ್ ಹತ್ರ ಯಾರ್ಯಾರು ಮಾಡಿದ್ದು?
ಅಮ್ಮ ಪಾಪ ಹಿಂಗಂತ ಇದೆ.
ಪಾಪ ಆಸೆ ಒದ್ದು ಅಂತ ಅಂತ ನಾನು.
ಸ್ಟವ್ ಹತ್ರ ಯಾರ್ಯಾರು ಮಾಡಿದ್ದು? ಹಾಂ, ಮತ್ತೆ
ಅತ್ತೆ. ಅಮ್ಮ.
ಅಮ್ಮ. ಅದಾದಮೇಲೆ ಇದು ಬಂದು ಖಾರದ ಪುಡಿಗೆ ಮಾಡ್ತಾ ಇರುವಂಥದ್ದು. ಚಿರುನೇ ಎಲ್ಲ ಮಾಡ್ಕೊಬಿಟ್ಟ ಪುಡಿ ಎಲ್ಲ. ಅದಕ್ಕೆ ಮಕ್ಳಿರ್ಬೇಕಾದ್ರೆ ನಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಕೆಲವೊಂದು ಕೆಲಸನೆಲ್ಲ ಮಕ್ಳು ಮಾಡ್ಕೊಡ್ತಾರೆ, ನಮ್ಮ ಕೈಲಿ ಆಗಲ್ಲ. ಸ್ವಲ್ಪ ಎನರ್ಜಿ ಬೇಕಾಗಿರುವಂಥದ್ದೆಲ್ಲನೂ ನಾವು ಉರಿಬೇಕಾದ್ರೆ ಅಲ್ಲೇ ಕೈ ನೋವು ಬಂದ್ಬಿಟ್ಟಿರುತ್ತೆ. ಇದರ ಪುಡಿ ಮಾಡೋದೆಲ್ಲ ಮಾಡ್ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. ಮಕ್ಳು ಮಾಡ್ತೀವಿ ಅಂದಾಗ ನಾವು ಅವ್ರಿಗೆ ಎಂಕರೇಜ್ ಮಾಡಬೇಕಾಗುತ್ತೆ. ಏನಾದ್ರು ಅವ್ರು ಮಾಡ್ತೀವಿ ಅನ್ನೋ ಕೆಲಸನ ಖಂಡಿತವಾಗಿ ನಾನು ಅವ್ರ ಕೈಲಿ ಮಾಡಿಸ್ತೀನಿ, ಅವ್ರ ಕೈಲಿ ಆಗುತ್ತೆ, ಟೈಮ್ ಇದೆ ಅಂತ ಹೇಳ್ಬಿಟ್ಟು ಅಂದರೆ. ಅದಕ್ಕೆ ಇಲ್ಲೆಲ್ಲ ಪುಡಿ ಎಲ್ಲ ನಾನು ಮಾಡ್ಕೊಡ್ತೀನಮ್ಮ ಅಂತ ಹೇಳ್ದೆ. ಹಾಗೆ ಪುಡಿ ಎಲ್ಲ ಮಾಡ್ತಾ ಇದ್ದಾನೆ. ಇನ್ನು ಮಿಷಿನ್ಗೆಲ್ಲ ಬಟ್ಟೆ ಹಾಕಬೇಕಾಗಿತ್ತು. ಬಟ್ಟೆಗಳು ಸಹ ಅಷ್ಟೇ ಮಿಷಿನ್ಗೆ ಹಾಕ್ಕೊಂಡು ಅಲ್ಲೇ ಒಣಗಿಸ್ಕೊಂಡು ಅವತ್ತಿನ ಕೆಲಸ ಎಲ್ಲ ಅಲ್ಲೇ ಸರಿ ಹೋಯಿತು. ಬಟ್ಟೆ ಎಲ್ಲ ಸ್ವಲ್ಪ ಸ್ಟಾಕ್ ಇಟ್ಕೊಂಡಿದ್ವಿ, ಯಾಕೆ ಹಿಂದಿನ ದಿನ ಎಲ್ಲ ಸ್ವಲ್ಪ ಮನೇಲಿ ಬೇರೆ ಕೆಲಸ ಇದ್ರಿಂದ ಮನೆಗೆ ಮಿಷಿನ್ ಏನು ಹಾಕಕ್ಕೆ ಹೋಗಿರಲಿಲ್ಲ. ಹೇಗಿದ್ರು ನಾಳೆ ಎಲ್ಲ ಮೇಲೇ ಇರ್ತೀವಲ್ವ, ಮಿಷಿನ್ಗೆ ಹಾಕ್ಕೊಂಡು ಒಣಗಿಸ್ಕೊಂಡು ಅದನ್ನು ಸಾಂಬಾರು ಪುಡಿನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ.
ಒಂದೇ ಸರಿ ಬಟ್ಟೆ ಕೆಲಸನೂ ಆಯಿತು, ನಮ್ಮದೇ ಸಾಂಬಾರು ಪುಡಿ ಕೆಲಸನೂ ಸಹ ಆಯಿತು. ಎಲ್ಲ ಆದಮೇಲೆ ಮತ್ತೆ ಈವ್ನಿಂಗ್ ನಾನೇನು ಮಿಷಿನ್ಗೆ ಹೋಗೋಕ್ಕೆ ಹೋಗಲಿಲ್ಲ. ಅಪ್ಪನೂ ಚಿರುನೇ ಹೋಗಿ ಹಾಕ್ಸ್ಕೊಂಬಂದರು. ಅಪ್ಪ ಇದ್ದಾಗ ನಾನು ಇದೆಲ್ಲ ಕೆಲಸ ಇಟ್ಕೊಳ್ಳೋಕ್ಕೆ ಹೋಗೋದಿಲ್ಲ. ನಾನು ಇವತ್ತವರೆಗೂ ಮಿಷಿನ್ಗೆ ಹೋಗಿದ್ದೇ ಇಲ್ಲ. ಯಾಕಂದರೆ ಅಲ್ಲಿದ್ದಾಗೂ ಅಪ್ಪ ಹೋಗ್ತಾಯಿದ್ರು, ಅಮ್ಮ ಅಮ್ಮ ಮಾಡ್ಕೊಡ್ತಾರೆ, ಮತ್ತು ನಮ್ಮ ಅತ್ತೆ ಮಾಡ್ತಾಯಿದ್ರು. ಇವಾಗ ನನಗೆ ಅಪ್ಪ ಬಂದಾಗೆಲ್ಲ ಅಪ್ಪ ಹಾಕ್ಕೊಂಬಂದು ಕೊಟ್ಬಿಡ್ತಾರೆ ಮಿಷಿನ್ ಐಟಮ್ ಎಲ್ಲನೂ. ಚಿರುನು ಅಪ್ಪ ಹೋಗಿ ಹಾಕ್ಸ್ಕೊಂಡು ಬಂದಿದ್ದಾರೆ. ಇದನ್ನ ನೀಟಾಗಿ ಒಣಗಿಸ್ಕೊಂಡು ಆರಿಸ್ಕೊಂಡು, ಅಂದರೆ ಒಂದೆರಡು ಮೂರು ಸತಿ ಕಲಸಿ ಕಲಸಿ ಅವಾಗವಾಗ ತಣ್ಣಗಾಗೋರು ನಿಜವಾಗ್ಲೂ ಮಿಕ್ಸ್ ಮಾಡ್ಕೊಬೇಕು. ಬಿಸಿ ಇದ್ದಾಗೆ ಅಂತೂ ಸ್ಟೋರೇಜ್ ಮಾಡೋಕ್ಕಾಗೋದಿಲ್ಲ. ಓಪನ್ ಮಾಡಿಕ್ಕಿನೇ ಒಳಗಡೆನೆ ನಾನು ನೀಟಾಗಿ ಆರಿಸ್ಕೊಂಡಿದ್ದೆ. ಅಂದರೆ ಲಿಡ್ ಕ್ಲೋಸ್ ಮಾಡಿದ್ರೆ ಓಪನಲ್ಲಿ ಇಟ್ಕೊಂಡು ರೂಮಲ್ಲೇ ತಣ್ಣಗಾಗೋರ್ಗು ಆರಿಸಿಕೊಂಡು, ಮತ್ತು ನಾನು ಯಾವ ಸ್ಟೋರೇಜ್ ಬಾಕ್ಸಸ್ ಯೂಸ್ ಮಾಡ್ತೀನಲ್ವ ಆ ಸ್ಟೋರೇಜ್ ಬಾಕ್ಸ್ ಹಾಕಿಕೊಂಡಿರ್ತೀನಿ. ಖಾಲಿ ಆದಾಗ ಚಿಕ್ಕ ಚಿಕ್ಕ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಉಪಯೋಗಿಸುವಂಥದ್ದು. ಇವತ್ತಿನ ವೀಡಿಯೋ ಸಹ ಇಷ್ಟ ಫ್ರೆಂಡ್ಸ್. ವಿಡಿಯೋಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you so much for watching. Take care. Bye.